ಕೊಲೆ ಆರೋಪವೊಂದರಲ್ಲಿ ಬಂಧನವಾಗಿರುವ darshan ಮೇಲೆ ನಿರ್ದೇಶಕ ಹಾಗೂ ನಿರ್ಮಾಪಕರಾದ umapathi ಅವರು ಒಂದು ಸ್ಫೋಟಕವಾದ ಆರೋಪವನ್ನು ಮಾಡಿದ್ದಾರೆ. ಅಂದು darshan ಗ್ಯಾಂಗ್ ಅವರು ತಮ್ಮ ಎದುರು ಗನ್ನಿಟ್ಟು ತಮಗೆ ಜೀವ ಬೆದರಿಕೆ ಒಡ್ಡಿರೋದಾಗಿ ಅವರು ಹೇಳಿದ್ದು, ಅದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನನ್ನ ಈ ಮಾಹಿತಿ ನಿಮ್ಗೆ ಇಷ್ಟ ಆದಲ್ಲಿ ಚಾನಲ್ನ ಲೈಕ್ ಮಾಡಿ, ಕೆಳಗಡೆ ಕಾಣಿಸೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಆಲ್ ಅನ್ ಆಪ್ಷನ್ ಸೆಲೆಕ್ಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಕನ್ನಡ ಸಿನಿಮಾ ಪ್ರೇಮಿಗಳ ಮನಸ್ಸನ್ನು ಗೆದ್ದಿರುವ ಚಾಲೆಂಜಿಂಗ್ ಸ್ಟಾರ್ darshan ಅವರು ತಾವು ಏನು ಮಾಡಿದ್ರೂ ನಡೆಯುತ್ತೆ, ನನ್ನನ್ನು ಯಾರು ಪ್ರಶ್ನೆ ಮಾಡೋರು ಎಂಬ ಅಹಮನ್ನು ತಲೆಯಲ್ಲಿ ತುಂಬಿಕೊಂಡಂತೆ ಕಾಣುತ್ತಿದೆ. ಇದೇ ಕಾರಣಕ್ಕೆ ಅವರ ವಿರುದ್ಧ ಹತ್ತಾರು ಕೇಸುಗಳು ದಾಖಲಾಗಿವೆ. ಅದರಲ್ಲೂ darshan ಅವರ ವಿರುದ್ಧ ಹಲ್ಲೆ ಆರೋಪದ ಕೇಸುಗಳು ಜಾಸ್ತಿ ಇದೆ. ಅದೇ ರೀತಿ ಕನ್ನಡದ ನಿರ್ಮಾಪಕ umapathi ಅವರಿಗೂ ಕೂಡ ನಟ darshan toogudeep ಹಾಗೂ ಅವರ ಗ್ಯಾಂಗ್ ಬೆದರಿಕೆ ಕೂಡ ಹಾಕಿತ್ತು. darshan ಹಾಗೂ umapathi ನಡುವೆ 2 ವರ್ಷಗಳ ಹಿಂದೆಯೇ ದೊಡ್ಡ ಜಗಳ ಆಗಿತ್ತು. ಆಗ ನಿರ್ಮಾಪಕ umapathi ಅವರಿಗೆ ನಟ darshan and ಗ್ಯಾಂಗ್ ಬೆದರಿಕೆ ಹಾಕಿತ್ತು ಎಂಬ ಆರೋಪ ಕೇಳಿಬಂದಿತ್ತು. ಆದರೆ ಈ ಕುರಿತು ನಿರ್ಮಾಪಕರಾದ umapathi ಅವರು ಯಾವುದೇ ರೀತಿಯ ಪ್ರತಿಕ್ರಿಯೆ ನೀಡಿರದೆ ಸೈಲೆಂಟ್ ಆಗಿದ್ದರು. ರಾಬರ್ಟ್ ಸಿನಿಮಾದ ಬಿಡುಗಡೆಯ ನಂತರ darshan ಮತ್ತು ಅವರ ಗ್ಯಾಂಗ್ ನಿರ್ಮಾಪಕ umapathi ಅವರ ವಿರುದ್ಧ ರೊಚ್ಚಿಗೆದ್ದಿತ್ತು. ಅಲ್ಲದೆ umapathi ಅವರಿಗೆ ಜೀವ ಬೆದರಿಕೆ ಕೂಡ ನೀಡಿತ್ತು. ಮೈಸೂರಿನ ಖಾಸಗಿ ಕ್ಲಬ್ಗೆ ಉಮಾಪತಿಯನ್ನು ಕರೆಸಿಕೊಂಡಿದ್ದ darshan ಮತ್ತು ಅವರ ಗ್ಯಾಂಗ್ umapathi ಅವರ ಎದುರಲ್ಲೇ ಇದ್ದ ಟೇಬಲ್ ಮೇಲೆ ಗನ್ನಿರಿಸಿ ಜೀವ ಬೆದರಿಕೆ ಕೂಡ ಹಾಕಿತ್ತು. ಆದರೆ ಆ ಸಮಯದಲ್ಲಿ ನಾನು ಬದುಕಿ ಬರ್ತೀನಿ ಎಂಬ ನಂಬಿಕೆ ಇರಲಿಲ್ಲ ಎಂದು umapathi ಈಗ ಹೇಳಿದ್ದಾರೆ.